ಯಾವಾಗಲೂ ಇವರು ಒಂದು ಚಿಕ್ಕ ಗುಡ್ಡೆ ತರ ಕಲ್ಲಿನಲ್ಲಿ ಇದ್ರು.
ಹಾ ಹಾ ಹ್ಮ್ ಲಕ್ಷ
ನಾರಾಯಣ ಶ್ರೀದೇವಿ ಭೂದೇವಿ ಇರ್ತಕ್ಕಂಥದ್ದು ಶ್ರೀ ನಾರಾಯಣ ಸ್ವಾಮಿಯ ಮೂಲ ಮೂರ್ತಿ.
ಅಂದ್ರೆ ಇದು ರೀಸೆಂಟ್ ಆಗಿ ಏನ್ ಚೇಂಜ್ ಮಾಡಿಲ್ಲ ಇದರಲ್ಲಿ ಮೂರ್ತಿಯಲ್ಲಿ.
ಇಲ್ಲ ಸ ಇಲ್ಲ ಇಲ್ಲ ಇದು ಕಾಲಘಟ್ಟದಿಂದ ಇರ್ತಕ್ಕಂಥ ವಿಗ್ರಹ.
ಚೋಳರ ಕಾಲದ್ದು ಅಂತ ಅಂತ ಒಂದು ಅದ್ಭುತವಾದ ಶಿವಲಿಂಗ ಇವತ್ತು ಕಸದ ಕೊಂಪೆಯಲ್ಲಿ ಬಿದ್ದಿದೆ.
ಆ ರಾಜರುಗಳು ಒಂದು ಯುದ್ಧ ಮಾಡ್ತಾ ಇದ್ದಂಥ ಸಮಯದ ಆ ಒಂದು ಚಿತ್ರಣವನ್ನ ಈ ಒಂದು ವೀರಗಲ್ಲು ನಿಮ್ಗೆ ತೋರಿಸುತ್ತೆ.
ಶರಣ್ರಿ ಎಲ್ಲರಿಗೂ ಶರಣು ಶರಣಾರ್ಥಿ. ಈ ಹೊಯ್ಸಳರು ಆಡಳಿತ ಮಾಡ್ತಿರ್ತಕ್ಕಂಥ ಸಂದರ್ಭದೊಳಗೆ ಅವರು ಕೇಂದ್ರೀಕೃತ ಆಡಳಿತ ವ್ಯವಸ್ಥೆಯನ್ನ ಹೊಂದಿದ್ರು. ಅಂದ್ರೆ ಹೋಲ್ ಪವರ್ ಎಲ್ಲ ಸೆಂಟ್ರಲ್ ಇರಬೇಕಾಗಿತ್ತು. ಯಾವುದೇ ಅವರ ಅಧೀನದಲ್ಲಿ ಯಾವುದೇ ಪಾಳೆಪಟ್ಟು ಅಥವಾ ಪಾಳೆಗಾರರನ್ನ ಅವರು ಇಟ್ಕೊಂಡಿರ್ಲಿಲ್ಲ. ಅದೇ ಅವರ ಅವನತಿಯ ಏನು ಕೊನೆ ವರ್ಷಗಳಿದ್ವಲ್ಲ, ಒಂದಿಷ್ಟು ಸ್ಥಳೀಯ ಪಾಳೆಗಾರರು ತಮ್ಮ ಆಡಳಿತವನ್ನ ಇಟ್ಕೊಂಡು ತಮ್ಮ ಆಡಳಿತವನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಹಿಂಗ ಆಡಳಿತ ಸ್ಟಾರ್ಟ್ ಮಾಡಿದ್ರೊಳಗ ಸಿಗಲನಾಡು ಪ್ರಭುಗಳು ಅಂತ ಒಂದು ಮನೆತನ ಬರ್ತೈತ್ರಿ. ಈ ಸಿಗಲನಾಡು ಪ್ರಭುಗಳು ಚೋಳರ ಕಾಲದಿಂದಲೂ ಆಡಳಿತ ಅಸ್ತಿತ್ವದಲ್ಲಿ ಇದ್ರು. ಬಟ್ ಹೊಯ್ಸಳರ ಕಾಲದಾಗ ಅವರು ಪಾಳೆಪಟ್ಟುಗಳನ್ನ ಮಾಡಕ್ ಆಗ್ತಿರ್ಲಿಲ್ಲ. ಯಾವಾಗ ಹೊಯ್ಸಳರು ಅವನತಿಯ ಹಾದಿಗೆ ಬಂದ್ರು, ಮತ್ತೆ ಆ ಕಡೆ ವಿಜಯನಗರ ಸಾಮ್ರಾಜ್ಯ ಇನ್ನೇನು ಸ್ಥಾಪನೆ ಆಗುವಂತ ಹಂತದಿತ್ತು. ಈ ಮಧ್ಯದೊಳಗ ಸಿಗಲನಾಡ ಪ್ರಭುಗಳು ಅಂತ ಹೇಳಿ ಒಂದು ರಾಜಮನೆತನ ಆಡಳಿತಕ್ಕೆ ಬರ್ತೈತಿ ಪಾಳೆಪಟ್ಟು. ಅವರು ಈ ಚನ್ನಪಟ್ಟಣ ಮತ್ತೆ Kanakapura ತಾಲೂಕಲ್ಲಿ ಆಡಳಿತವನ್ನ ಮಾಡ್ಕೊಂಡಿದ್ರು. ಅಲ್ಲಿವರೆಗೂ ಅವ್ರದ್ದು ಸಾಮ್ರಾಜ್ಯ ಇತ್ತು. ಈ ಏನು ಚನ್ನಪಟ್ಟಣ ಮತ್ತೆ Kanakapura ಇತ್ತು, ಅದರ ಒಂದು ಕೇಂದ್ರ ಸ್ಥಾನ ಅರಳಾಳು. ಇವತ್ತು ನಾ ಬಂದಿನಿ ಅರಳಾಳು ಗ್ರಾಮಕ್ಕೆ, Kanakapura taluku. ಕನಕಪುರದಿಂದ ಸಂಗಮಕ್ಕೆ ಹೋಗೋ ದಾರಿಯಲ್ಲಿ ಕನಕಪುರದಿಂದ ಮೂರ್ ಕಿಲೋಮೀಟರ್ ಬಂದ್ರ ಈ ಅರಳಾಳು ಗ್ರಾಮ ಸಿಗ್ತೈತಿ. ಹೊಯ್ಸಳರಿಂದ ಹಿಡ್ಕೊಂಡು ವಿಜಯನಗರ ಕಾಲದವರೆಗೂ ಕೂಡ ಸುಮಾರು ಹನ್ನೆರಡರಿಂದ ಹದಿನಾರು ವೀರಗಲ್ಲುಗಳು ಮತ್ತು ಶಿಲಾಶಾಸನಗಳು, ಒಂದಿಷ್ಟು ಪ್ರಾಚೀನ ಮಾನ್ಯುಮೆಂಟ್ಗಳು ಕೂಡ ಇದ್ವು. ಮೇಲಾಗಿ ಇದು ಒಂದು ಅರ್ಕಾವತಿ ನದಿ ಇದೆಯಲ್ಲ, ಅದರ ದಂಡೆಯ ಭಾಗ ಕೂಡ ಹೌದು. ಸೊ ಇಂಥ ಒಂದು ಐತಿಹಾಸಿಕ ಸುಪ್ರಸಿದ್ಧ ದೇವ್ ಊರೊಳಗಡೆ ಇರ್ತಕ್ಕಂಥದ್ದು ಒಂದು ದೇವಸ್ಥಾನ ನಾರಾಯಣ ಸ್ವಾಮಿ ದೇವಸ್ಥಾನ. ಸೊ ನಾರಾಯಣ ಸ್ವಾಮಿ ದೇವಸ್ಥಾನದ ಬಗ್ಗೆ ಹಾಗೂ ಈ ಊರಿನ ಇತಿಹಾಸದ ಬಗ್ಗೆ ನಮಗೆ ತಿಳಿಸ್ಕೊಡೋಕೆ ಊರಿನ ಆ, ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲಿ ಒಂದಿಷ್ಟು ವರ್ಕ್ಗಳನ್ನ ಮಾಡಿರ್ತಕ್ಕಂತಹ ಸರ್ ನಮಸ್ಕಾರ.
ಹೌದು, ನಮಸ್ಕಾರ ಸರ್, ನನ್ನ ಹೆಸರು ಸತ್ಯನಾರಾಯಣ ಅಂತ. ನಾವು ಹುಟ್ಟಿದ್ದು ಎಲ್ಲ ಇದೇ ಗ್ರಾಮದಲ್ಲಿ. ಈ ಒಂದು ದೇವಸ್ಥಾನ ನಿಮ್ಗೇನು ಕಾಣಿಸಿಗ್ತಾ ಇದೆ, ಇದೊಂದು ಪುರಾತನ ದೇವಾಲಯ. ಶ್ರೀ ನಾರಾಯಣಸ್ವಾಮಿ ಎಂಬ ಹೆಸರಿನಿಂದ ಕಾಲಾನುಕಾಲದಿಂದ ಪೂಜೆ ಸಲ್ಲಿಸ್ತಾ ಬರ್ತಾ ಇರ್ತಾರೆ. ಇಲ್ಲಿ ಈ ದೇವಾಲಯದಲ್ಲಿ ಸ್ವಾಮಿಯನ್ನ ಸೂರ್ಯನಾರಾಯಣ ಹಾಗೂ ಆದಿನಾರಾಯಣ ಅಂತ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಆ, ಪೂಜೆ ಸಲ್ಲಿಸ್ತಾ ಬರ್ತಾ ಇರ್ತಾರೆ. ಈ ಒಂದು ದೇವಸ್ಥಾನ ಬಂದು ಚೋಳರ ಕಾಲಾವಧಿಯಲ್ಲಿ ಅಭಿವೃದ್ಧಿ ಆಗಿರ್ತದೆ. ಪ್ರಕೃತಿಯ ಒಂದು ವಿಕೋಪಗಳು ಹಾಗೂ ಇನ್ನಿತರೆ ಮಳೆ, ಹೆಚ್ಚಿನ ಮಳೆ ಈ ವಿಚಾರವಾಗಿ ಈ ಒಂದು ದೇವಾಲಯ ಈ ಈ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಶಿಥಿಲಾವಸ್ಥೆಗೆ ಬಂದಿರ್ತದೆ.
ವಿಕೋಪಗಳು,
ಯಾವುದೇ ಒಂದು ಪುರಾತನ ಒಂದು ಇತಿ ಐತಿಹಾಸಿಕ ಸ್ಥಳ ಅಭಿವೃದ್ಧಿ ಆಗ್ಬೇಕಂದ್ರೆ ಎಲ್ಲ ಮಾನವರ ಒಂದು ಮುಖ್ಯ ಆ, ಏನಂತಾರೆ, ಅವರ ಒಂದು ಶ್ರಮ ಬೇಕಾಗತ್ತೆ.
ಆಸಕ್ತಿ.
ಆಸಕ್ತಿ ಮತ್ತು ಶ್ರಮ ಎರಡೂ ಸಹ ಬೇಕಾಗತ್ತೆ.
ಹಾ
ಎಲ್ಲರ ಒಂದು ಹೊಂದಾಣಿಕೆಯೂ ಮುಖ್ಯವಾಗತ್ತೆ ಈ ವಿಚಾರದಲ್ಲಿ. ನೋಡಿ, ಈ ಕ್ಷೇತ್ರಕ್ಕೆ ಕ್ಷೇತ್ರಪಾಲಕ ಅಂತ ಇಲ್ಲಿ ಸುಗ್ರೀವ ದೇವರಿದ್ದಾರೆ.
ಇವರು
ಹಾ, ಸುಗ್ರೀವ ದೇವರು ಕ್ಷೇತ್ರಪಾಲಕರಾಗಿ ಈ ಒಂದು ಕ್ಷೇತ್ರವನ್ನ ಆ, ಕಾಯ್ತಾ ಇರ್ತಕ್ಕಂಥದ್ದು.
ಹಾ ಇಲ್ಲಿ ಸುಗ್ರೀವ ದೇವರು. ಹಾ
ನೋಡಿ, ಇದು ಗರುಡಗಂಬ.
ಹಾ
ನೋಡಿ, ಆಗಿನ ಕಾಲದಲ್ಲಿ ಕೆತ್ತನೆಗಳು ಎಷ್ಟು ಅದ್ಭುತವಾಗಿದ್ವು ಅಂದ್ರೆ, ಆ, ಗರುಡ ದೇವ,
ಗರುಡ ದೇವ ಅಂದ್ರೆ ನಾಮ ಅವರು,
ಇಲ್ಲಿ ಶಂಕುಚಕ್ರ ನಾಮಾವಳಿ,
ಆಂಜನೇಯ ಅವರು,
ಆಂಜನೇಯ ಸ್ವಾಮಿ,
ಪುಷ್ಪ.
ಪುಷ್ಪ. ಬನ್ನಿ, ಹೀಗೆ ಮುಂದೆ ನೋಡಿದ್ರೆ ನೋಡಿ ಮೈನ್ ಟೆಂಪಲ್ ಇದು.
ಇದು ಮೇನ್ ಟೆಂಪಲ್ ಅಲ್ವಾ ಸರ್ ಇದು? ಹಾ
ನೋಡಿ, ಇಲ್ಲಿ ಟೆಂಪ ದೇವಸ್ಥಾನದ ಮುಂದೆ ಎಷ್ಟು ಅದ್ಭುತವಾದ ದೊಡ್ಡ ತುಳಸಿ ಕಟ್ಟೆ ಇದೆ.
ತುಳಸಿ ಕಟ್ಟೆ. ಮೋಸ್ಟ್ಲಿ ಇಷ್ಟು ದೊಡ್ಡ ಇಷ್ಟು ದೊಡ್ಡ ಪ್ರಮಾಣದ ತುಳಸಿ ಕಟ್ಟೆನ ನಾನು ಬೇರೆ ಯಾವ ದೇವಸ್ಥಾನದಲ್ಲೂ ನೋಡಿಲ್ಲ.
ಹೌದು, ಅ- ಅದೇ ಹೇಳ್ತಾ ಇರೋದು. ಆಗಿನ ಕಾಲದಲ್ಲಿ ನೋಡಿ ಎಷ್ಟು ಅದ್ಭುತವಾಗಿ ಒಂದು ತುಳಸಿ ಕಟ್ಟೆಗಳೇ ಆಗಿರ್ಬೋದು, ದೇವಸ್ಥಾನದ ನಿರ್ಮಾಣ ಆಗಿರ್ಬೋದು, ಅದ್ಭುತವಾಗಿ ಮಾಡಿರ್ತಾರೆ.
ಹಾ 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 ಪೂರ್ತಿ ಕಲ್ಲಲ್ಲೇ ಮಾಡಿರೋದಲ್ವಾ ಸರ್ ಇದು?
ಹೌದು ಹೌದು.
ಹ್ಮ್
ನೋಡಿ, ಈ ಶ ದೇವಸ್ಥಾನದ ಕಂಬದಲ್ಲಿ ಕೆತ್ತನೆಗಳು ನೋಡಿ, ಶಿಲ್ಪಕಲೆಗಳು ನೋಡಿ ಇಲ್ಲಿ ಸಹ ಇದೆ.
ಹಾ ಹಾ ಗರುಡ ದೇವ.
ಗರುಡ ದೇವರು ಆ, ಚೋಳರ ಕಾಲಾವಧಿಯಲ್ಲಿ ಆಗಿರ್ತಕ್ಕಂಥದಕ್ಕೆ ನೋಡಿ, ಆ ನಾವು ಗುರುತಿಸಲ್ಪಡೋದಕ್ಕೆ ಇದು ಸಿಂಹಮುಖ.
ಹಾ
ಆ, ಚೋಳರ ಕಾಲಾವಧಿಯಲ್ಲೇ ಆಗಿದೆ.
ಹಾ
ಯಾಕಂದ್ರೆ ಅವರ ಒಂದು ಚ ಲಾಂಛನ ಸಿಂಹಮುಖವಾಗಿರ್ತದೆ.
ಹ್ಮ್
ಬನ್ನಿ ಈ ಕಡೆ ನೋಡಿ, ಇಲ್ಲಿ
ಹ್ಮ್
ಇಲ್ಲಿ ಇದೆ, ಇಲ್ಲೂ ಇದೆ, ಮತ್ತೆ ಈ ಕಡೆ. ಬನ್ನಿ, ಇವಾಗ ದೇವಾಲಯದ ಒಳಾಂಗಣದಲ್ಲಿ ವೀಕ್ಷಿಸೋಣ. ನೋಡಿ, ಜಯ ವಿಜಯರು ಯಾವುದೇ ವಿಷ್ಣು ದೇವಾಲಯವನ್ನ ನೀವು ವೀಕ್ಷಣೆ ಮಾಡೋದಕ್ಕೆ ಹೋದಾಗ ಅಲ್ಲಿ ದ್ವಾರಪಾಲಕರಾಗಿ ಜಯ ವಿಜಯರು ಇರ್ತಾರೆ.
ಹ್ಮ್ ಇರ್ತಾರೆ.
ಇಲ್ಲಿ ಏನಂತಂದ್ರೆ ಒಂದ್ ಕಡೆ ವಿ- ವಿಗ್ರಹ ನಿಮ್ಗೆ ಕಾಣಿಸುತ್ತೆ, ಇನ್ನೊಂದ್ ಕಡೆ ಆ, ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರಿಂದ ಸ್ವಲ್ಪ ಹಿಡನ್ ಆಗಿದೆ.
ಹ್ಮ್
ಕ- ಮುಂದಿನ ಜೀರ್ಣೋದ್ಧಾರದಲ್ಲಿ ಅದು ನೋಡ್ಬೇಕು. ಯಾಕಂದ್ರೆ ಇಲ್ಲ ಪೂರ್ತಿ ಹೋಗಿರ್ಬೋದು, ಅದು ಶಿಥಿಲಾವಸ್ಥೆಯಿಂದ ಹಾಳಾಗಿರ್ತದೆ. ಅದ್ರ ಮುಂದೆನೆ ಆ ಅದೇ ಸ್ವಲ್ಪ ಸ್ಟ್ರಕ್ಚರ್ ಇದೆ, ಆದ್ರೆ ಸ್ವಲ್ಪ ಹಾಳಾಗಿರ್ಬೋದು ಅನ್ನೋದು ಒಂದ್ ಸ್ವಲ್ಪ ಅನ- ಇದಿದೆ, ಅನುಮಾನ ಇದೆ.
ಇಲ್ಲಿದೆ ನೋಡಿ ಸ್ಟ್ರಕ್ಚರ್ ಇಲ್ಲಿದೆ, ಬಟ್ ಹಾಳಾಗಿದೆ ಅನುಮಾನ.
ಬನ್ನಿ ಒಳಾಂಗಣವನ್ನು ಬನ್ನಿ.
ನಡ್ರಿ ಸರ್, ನೀವು ಒಳಗಡೆ ನಡ್ರಿ.
ಸೊ ಬ್ಯೂಟಿಫುಲ್, ಎಷ್ಟು ಆಳವಾಗಿದೆ ಸರ್ ದೇವಸ್ಥಾನ.
ಹೌದು ನೋಡಿ, ಮೇಲ್ಗಡೆ ಎಲ್ಲ ಎಂತ ಒಳ್ಳೆಯ ಕೆತ್ತನೆಗಳನ್ನ ಮಾಡಿದ್ದಾರೆ ಕಾಲಘಟ್ಟದಲ್ಲಿ.
ನವರಂಗ ಮಂಟಪ, ಹ್ಮ್
ನವರಂಗ ಮಂಟಪ. ಇಲ್ಲಿ ಮುಂಚೆ ಆ, ರಾಜರ ಕಾಲದಲ್ಲಿ ಆ, ನೃತ್ಯ, ದೇವರ ಮುಂದೆ ಒಂದು ನೃತ್ಯ ಕಲೆಗಳು ಅಥವಾ ಸ್ವಲ್ಪ ನಾಟ್ಯ ಇವೆಲ್ಲ ಕಾರ್ಯಕ್ರಮಗಳು ಈ ಜಾಗದಲ್ಲಿ ನಡೀತಾ ಇತ್ತು.
ನಾಟ್ಯ ಸೇವೆ, ಹ್ಮ್
ಕಾಲಘಟ್ಟದಲ್ಲಿ ಬದಲಾವಣೆ ಆದಂಗೆ ಆದಂಗೆ ಎಲ್ಲ ಇದಾಗಿದೆ. ನೋಡಿ, ಆಗಿನ ಇದರಲ್ಲೇನೆ ಒಂದು ಕೆತ್ತನೆ ಮಾಡಿರುವಂಥದ್ದು ನಾರಾಯಣ, ಶ್ರೀದೇವಿ ಭೂದೇವಿ ಇರ್ತಕ್ಕಂಥದ್ದು, ಲಕ್ಷ್ಮೀ ಪದ್ಮಾವತಿ.
ಹ್ಮ್ ಲಕ್ಷ ಏನ್ ಸರ್ ಇದು ಮೆಟೀರಿಯಲ್?
ಇದು ವುಡ್ಡಲ್ಲಿ ಮಾಡಿರುವಂಥದ್ದು.
ಓ
ಆಗನ ಆಗಿನ ಇದ್ರಲ್ಲೇನೆ ಕೆತ್ತನೆ ಮಾಡಿರುವಂಥದ್ದು.
ಹಾ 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 ಹಾ
ಆ ಇಲ್ಲಿ ಪರಿಸ್ಥಿತಿ ಏನಂದ್ರೆ, ಮಳೆ ಬತ್ತು ಅಂದ್ರೆ ಸಂಪೂರ್ಣ ದೇವಾಲಯದಲ್ಲಿ ನೀರು ಒಳಕ್ಕೆ ಸುರಿಯುತ್ತೆ. ಅದರಿಂದ ಸ್ವಲ್ಪ ಮೇಂಟೆನೆನ್ಸ್ ಸ್ವಲ್ಪ ನಾವೆಷ್ಟೇ ಮಾಡಿದ್ರು ಮಳೆ ನೀರು ಇಳಿದಂತ ಸಮಯದಲ್ಲಿ ಎಲ್ಲ ಸ್ವಲ್ಪ ಇದಾಗ್ತಾ ಇರುತ್ತೆ.
ಕಷ್ಟ. ಹ್ಮ್
ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಎಲ್ಲ ಕಂಪ್ಲೀಟ್ಲಿ ಇದಾಯ್ತು ಅಂದಾಗ ಏನ್ ತೊಂದರೆ ಇರೋದಿಲ್ಲ. ಸದ್ಯದಲ್ಲಿ ಇನ್ನೂ ಜೀರ್ಣೋದ್ಧಾರ ಆಗಬೇಕಾಗಿರೋದ್ರಿಂದ
ಆಗ ಇದು ವಾಹನ ಏನ್ ಸರ್ ಇದು ಮೂರ್ತಿ?
ಅದು ಸಹ ಸಿಂಹವಾಹನವೇ.
ಸಾಮಾನ್ಯವಾಗಿ ವಿಷ್ಣು ಅವರಿದ್ರೆ ಗರುಡ ವಾಹನ ಇರ್ತದಲ್ವಾ, ಇದು ಸಿಂಹ ವಾಹನ ಇರೋದು ವಿಶೇಷ.
ಹೌದು ಹೌದು, ಇದು ಉತ್ಸವಕ್ಕೆ ಬಳಸ್ತಿದ್ದಂಥದ್ದು ಮೂರ್ತಿ.
ಮೂರ್ತಿ ಇದು. ಹಾ, ಇಡೋದಕ್ಕೆ.
ಉತ್ಸವಕ್ಕೆ ಮುಂಭಾಗದಲ್ಲಿ ಇಡೋದಕ್ಕೆ ಬಳಸ್ತಿದ್ದಂಥ ಒಂದು ಮೂರ್ತಿ. ಬನ್ನಿ ಹಾಗೆ ಒಳಗಡೆ ನೋಡಿ, ಇಲ್ಲಿ ಉತ್ಸವ ಮೂರ್ತಿ ಇದೆ.
ಹಾ
ನಾರಾಯಣ ಸ್ವಾಮಿ, ಶ್ರೀದೇವಿ ಭೂದೇವಿ ಅಥವಾ ಲಕ್ಷ್ಮಿ ಮತ್ತು ಪದ್ಮಾವತಿ ದೇವಿಯ ಒಂದು ವಿಗ್ರಹಗಳು.
ಹ್ಮ್ ಹ್ಮ್ ಇವರು ರಾಮಾನುಜಾಚಾರ್ಯರ.
ರಾಮಾನುಜಾಚಾರ್ಯರು.
ಹಾ
ಈ ಒಂದು ದೇವಸ್ಥಾನವನ್ನು ಕಾಲಘಟ್ಟದಲ್ಲಿ ಒಂದು ಅಭಿವೃದ್ಧಿಗೆ ಆ ತರಬೇಕು ಅಂತ ರಾಮಾನುಜಾಚಾರ್ಯರು, ನಿಮ್ಗೆ ತಿಳಿದಿರ್ಬೋದು, ಎಲ್ಲೇ ವಿಚಾರ ಮಾಡಿದ್ರು ಮೇಲುಕೋಟೆ ಇರ್ಬೋದು ಅಥವಾ ಸ್ಥಳೀಯ ಒಳ್ಳೊಳ್ಳೆ ದೇ ದೇವಸ್ಥಾನಗಳ ಒಂದು ಅಭಿವೃದ್ಧಿಯಲ್ಲಿ ರಾಮಾನುಜರ ಒಂದು ಪಾಲು ಹೆಚ್ಚಿನದಾಗಿ ಕಂಡುಬರುತ್ತದೆ.
ಹೌದು ಹೌದು.
ನೋಡಿ, ಇಲ್ಲೇ ಸಹ ವಿಗ್ರಹ ಮೂರ್ತಿ ಸಹ ಇದೆ, ರಾಮಾನುಜಾಚಾರ್ಯರು ಹಾಗೂ ವಿಶ್ವಸೇನರು. ಈ ಕಡೆ ಬನ್ನಿ ನೋಡಿ, ಅಲ್ಲಿ ಆ ಈ ಕಡೆ ಬಲಭಾಗದಲ್ಲಿರೋದು ರಾಮಾನುಜಾಚಾರ್ಯರು, ಆ ಕಡೆ ಎಡಭಾಗದಲ್ಲಿರುವಂಥದ್ದು ವಿಶ್ವಸೇನರು.
ಇವರು ಒಬ್ರು ಹಾ ರಾಮಾನುಜಾಚಾರ್ಯ.
ಕೊಡಿ. ಹಾಗೂ ಮೂಲ ಮೂರ್ತಿ ಶ್ರೀ ನಾರಾಯಣ ಸ್ವಾಮಿಯ ಮೂಲ ಮೂರ್ತಿ.
ಅಂದ್ರೆ ಇದು ರೀಸೆಂಟ್ ಆಗಿ ಏನ್ ಚೇಂಜ್ ಮಾಡಿಲ್ಲ ಇದರಲ್ಲಿ ಮೂರ್ತಿಯಲ್ಲಿ.
ಇಲ್ಲ ಸ ಇಲ್ಲ ಇಲ್ಲ ಇದು ಕಾಲಘಟ್ಟದಿಂದ ಇರ್ತಕ್ಕಂಥ ವಿಗ್ರಹ ಶ್ರೀ ನಾರಾಯಣ ಸ್ವಾಮಿ ಮೂರ್ತಿ.
ಹಾ ಹಾ ಕೆಳಗಡೆ ಗರುಡ.
ಗರುಡ ದೇವರ ಒಂದು ಪೀಠ ಇದೆ.
ಹಾ
ಗರುಡ ದೇವರ ಪೀಠದ ಮೇಲೆ ಶ್ರೀ ನಾರಾಯಣ ಸ್ವಾಮಿಯು ನೆಲೆಗೊಂಡಿರುತ್ತಾನೆ.
ಸೊ ಪ್ಲೆಸೆಂಟ್, ಎಷ್ಟು ಅದ್ಭುತವಾಗಿದೆ ನೋಡಿ ಇರ್ತಕ್ಕಂಥ ಮೂರ್ತಿ.
ವೈಭವಯುತವಾಗಿ ಇರ್ತಕ್ಕಂಥದ್ದು. ಮತ್ತು ಇನ್ನೂ ಹೆಚ್ಚಿನದಾಗಿ ಈ ದೇವಾಲಯದ ಬಗ್ಗೆ ವಿಚಾರ ನಿಮ್ಗೆ ತಿಳಿಸ್ಬೇಕಂದ್ರೆ ನೋಡಿ, ಮೇಲ್ಭಾಗ ಎಲ್ಲ ಹಾಳಾಗ್ಲಿ, ಚಾವಣಿ ಎಲ್ಲ ಹಾಳಾಗಿದೆ.
ಹ್ಮ್ ಹಾಳಾಗಿದೆ. ಹಾ
ಆ, ಭಕ್ತಾದಿಗಳು ಅಥವಾ ಸರ್ಕಾರದ ವತಿಯಿಂದ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆದ್ರೆ ಒಳ್ಳೆ ಅಭಿವೃದ್ಧಿ ಕಾಣ್ಬರುತ್ತದೆ.
ಹಾ ಆಗುತ್ತೆ.
ನೋಡಿ ಇಲ್ಲೆಲ್ಲ
ಇಲ್ಲೆಲ್ಲ ಬಿದ್ದಿದೆ.
ಇದು ಆಲ್ರೆಡಿ ಇದು ರೆಗ್ಯುಲರ್ಲಿ ಹೇಳೋದಾದ್ರೆ ಗೋಡೆ ಪೂರ್ಣವಾಗಿ ಒಂದು ದೊಡ್ಡ ದೊಡ್ಡ ಕಲ್ಲಿನಂದೇ ಇರೋ ಇರುವಂಥದ್ದು.
ಹ್ಮ್ ಹಾ ಹಾ
ನಿಮ್ಗೆ ಆ ಕಡೆನೂ ತೋರಿಸ್ತೇನೆ, ನಿಮ್ಗೆ ಗೊತ್ತಾಗುತ್ತೆ.
ಹಾ
ಆ ಕಾಲಘಟ್ಟದಲ್ಲಿ ಗೋಡೆ ಉಳ್ಳೋದಾಗ ತಿಳಿಯದೆ ಅದನ್ನ ಬ್ರಿಕ್ಸ್ ಮಾಡಿ ಕಟ್ಟಿರ್ತಾರೆ, ತಿಳಿಯದೆ.
ಕಟ್ಟಿರ್ತಾರ. ಹಾ, ಅಂದ್ರೆ ಈ ಸುಮ್ನೆ ದೇವಸ್ಥಾನ ಉಳಿಸ್ಕೋಬೇಕು ಅನ್ನೋದಕ್ ಮಾಡಿರೋದು ಅದು.
ಆ ಉದ್ದೇಶಕ್ಕೆ ಅದನ್ನ ಅದನ್ನೇ ಅದೇ ಕಲ್ಲನ್ನ ಬಳಸಿ ಆ ಇದ್ ಮಾಡ್ಕೊಂಡಿರ್ತಾರೆ.
ಹಾ ಹಾ ಹಾ
ಬನ್ನಿ, ಹಾಗೆ ಮುಂದೆ ಬನ್ನಿ.
ಸೊ ಮೂಲ ಮೂಲ ಸ್ಟ್ರಕ್ಚರ್ ಇಲ್ಲಿದೆ ನೋಡಿ.
ಆ ಮೂಲ ಸ್ಟ್ರಕ್ಚರ್ ನೋಡಿ, ಈ ತರ ದೊಡ್ಡ ದೊಡ್ಡ ಕಲ್ಲಲ್ಲಿ ಆ, ಆಗಿ ಬಳಸಿ ಒಂದು ಟೆಂಪಲ್ನ ಇದ್ ಮಾಡಿರ್ತಾರೆ.
ಹಾ, ದೊಡ್ಡ ದೊಡ್ಡ ಕಲ್ಲುಗಳನ್ನು ಬಳಸ್ಕೊಂಡು ಕಟ್ಟಿರ್ತಕ್ಕ.
ಚೋಳರ ಕಾಲಾವಧಿಯಲ್ಲಿ ಈ ಒಂದು ದೇವಸ್ಥಾನ ಆಗಿರೋದಕ್ಕೆ ನೋಡಿ ಅಲ್ಲಿ ಸಿಂಹಮುಖಗಳು, ಕೆತ್ತನೆಗಳು, ಆ, ಕೀರ್ತಿ ಮುಖಗಳು,
ಹಾ ಹಾ ಕೀರ್ತಿ ಮುಖಗಳು ಇಲ್ಲೆಲ್ಲ ಇದೆ ನೋಡಿ.
ಹ್ಮ್ ಚಾವಣಿ ಎಲ್ಲ ಹಾಳಾಗಿರೋದ್ರಿಂದ ಮೇಲೆ ಗಿಡಗಂಟೆಗಳೆಲ್ಲ ಬೆಳೀತಾ ಇರ್ತವೆ.
ಎಲ್ಲ ಬೆಳೆದಿದೆ, ಕ್ಲೀನ್ ಮಾಡ್ಬೇಕು
ಕೆಲವೊಂದ್ಸರಿ ಊರಿನವರು ಅಥವಾ ಹೊರಗಡೆಯಿಂದ ಬಂದಂತ ಒಂದು ಸೇವಾಕರ್ತೃಗಳು ಬಂದು ಸ ಕೆಲವೊಂದ್ಸರಿ ಸ್ವಚ್ಛತೆ ಏನೋ ಮಾಡ್ತಾರೆ.
ಮಾಡ. ಹ್ಮ್
ಬಟ್ ಏನಂದ್ರೆ ಮಳೆ ಅನ್ನೋದು, ಪ್ರಕೃತಿ ಅನ್ನೋದು ಇದ್ದೇ ಇರುತ್ತೆ.
ಅದು ಪ್ರಕೃತಿ ಯಾರ ಕೈಲಿ ಇರೋದು ಹೇಳಿ. ಹಾ
ಆ ಅದು ಸಹಜ, ಮತ್ತೆ ಮತ್ತೆ ಬೆಳೀತಾ ಇದೆ.
ಹಾ
ಪೂರ್ತಿ ಜೀರ್ಣೋದ್ಧಾರ ಆದ ನಂತರ ಎಲ್ಲ ಸ್ವಲ್ಪ ಮೇಂಟೆನೆನ್ಸ್ ಅಲ್ಲಿ ನೀಟಾಗಿ ಆಗ್ಬೋದು ಅನ್ನೋದು ಉದ್ದೇಶ ಅಷ್ಟೇ. ಇಲ್ಲಿ ಬಲಿಪೀಠ ಅಂತ ಹೇಳ್ತಾರೆ.
ಹಾ
ಸ್ವಾಮಿಗೆ ನೈವೇದ್ಯ ಮಾಡಿದ ನಂತರ ಸೂರ್ಯದೇವನಿಗೆ ಇಲ್ಲಿ ಒಂದು ನೈವೇದ್ಯವನ್ನ ಸಮರ್ಪಿಸಲಾಗುತ್ತೆ.
ಹ್ಮ್ ಹ್ಮ್ ಸೊ ಬಲಿಪೀಠದ ಉದ್ದೇಶ ಅಂತಂದ್ರೆ ಅದು ನನ್ಗೆ ಗೊತ್ತೇ ಇರ್ಲಿಲ್ಲ. ಎಷ್ಟೋ ದೇವಸ್ಥಾನಗಳಿಗೆ ಹೋಗಿರ್ತೀನಿ, ಬಲಿಪ್ಲಿ ಬಲಿಪೀಠ ನೋಡಿರ್ತೀನಿ, ಯಾಕಿರ್ತದೆ ಅಂತ ಗೊತ್ತಾಗ್ತಿರ್ಲಿಲ್ಲ ನನಗೆ.
ಹೌದು. ಹಾ ಸೂರ್ಯದೇವನಿಗೆ ಈಗ ನಾವು ನಮ್ಮ ಭೋಜನಕ್ಕೆ ಒಂದು ತಟ್ಟೆಗಳನ್ನ ಹೇಗೆ ಬಳಸ್ತೇವೋ, ದೇವರಿಗೆ ಒಂದು ನೈವೇದ್ಯ, ಸೂರ್ಯದೇವನಿಗೆ ಅಥವಾ ನಮಗೆ ಕಣ್ಣಿಗೆ ಕಾಣದಂತ ದೇವರಿಗೆ ಒಂದು ನೈವೇದ್ಯವನ್ನ ಈ ಒಂದು ಪೀಠದ ಮೂಲಕ ಸಲ್ಲಿಸ್ತೇವೆ.
ಹ್ಮ್ ಹಾ ಹ್ಮ್
ಹೀಗೆ ಎಲ್ಲ ಬಂದಂತ ಅವ್ರಿಗೆ ವಿಚಾರಗಳನ್ನ ಎಲ್ಲ ತಿಳಿಸ್ತಾ ಬರ್ತಾ ಇದ್ದೇವೆ.
ಹ್ಮ್
ಇದೊಂದು ಈ Kanakapura ತಾಲೂಕಿನಲ್ಲಿ ಮುಂಚೆ ಈ Kanakapura ತಾಲೂಕನ್ನ ಕಾನ್ಕಾನಹಳ್ಳಿ ಅಂತ ಕರಿತಾ ಇದ್ರು.
ಹ್ಮ್
ಕಾನ್ಕಾನಹಳ್ಳಿಯಲ್ಲಿ ಜೊತೆಗೆ ಸಿಗಲನಾಡು ಪ್ರಭುಗಳು ಕಾನ್ಕಾನಹಳ್ಳಿಯನ್ನ ಆಳ್ವಿಕೆ ನಡೆಸ್ತಾ ಇದ್ರು.
ಇದು ಅವ್ರ ಬಾರ್ಡರ್ ಏರಿಯಾ.
ಆ ಆ ಬಾರ್ಡರ್ ಏರಿಯಾ.
ಹ್ಮ್
ಆವಾಗ ಪ್ರಧಾನ ಕಚೇರಿಯಾಗಿ ಈ ಒಂದು ಅರಳಾಳು ಇತ್ತು.
ಈ ಇತ್ತು
ಅರ ಅರಳಾಳು ರಾಜ್ಯ ಅಂತ ಕಾನ್ಕಾನಹಳ್ಳಿಗೆ ಈ ಒಂದು ಅರಳಾಳು ಪ್ರಧಾನ ರಾಜ್ಯ ಒಂದು ರಾಜ್ಯವಾಗಿ ಇತ್ತು.
ಹ್ಮ್
ಮತ್ತೆ ಇಲ್ಲಿ ಅವರ ಏನೇ ಅಡ್ಮಿನಿಸ್ಟ್ರೇಷನ್ ಇದ್ರು ಈ ಒಂದು ಊರಿನಿಂದನೇ ಆಗ್ತಿತ್ತು ಈ ಭಾಗದಲ್ಲಿ.
ಹ್ಮ್ ಈ ಭಾಗದಲ್ಲಿ, ಅವರು ಈ ಏರಿಯಾದಲ್ಲಿ. ಹ್ಮ್
ಆ ಈ ಕನಕನಹಳ್ಳಿಗೆ ಸಂಬಂಧಪಟ್ಟಂಗೆ ಅರಳಾಳು ಒಂದು ರಾಜ್ಯವಾಗಿದ್ದರಿಂದ ಇಲ್ಲಿ ಅವ್ರದ್ದು ಏನೇ ಅಡ್ಮಿನಿಸ್ಟ್ರೇಷನ್ ಇದ್ರು ಪ್ರತಿಯೊಂದು ಈ ಒಂದು ಭಾಗದಲ್ಲೇ ನಡೀತಾ ಬಂದಿತ್ತು. ಆ ಕಾಲಘಟ್ಟದಲ್ಲಿ ನೀವೇ ನೋಡಿದಾಗೆ ಎಲ್ಲ ಈ ಪ್ರ ಪ್ರಸ್ತುತ ಬದಲಾವಣೆಗಳಾಗಿ ಈ ಸ್ಥಿತಿಯಲ್ಲಿದೆ.
ಬದಲಾವಣೆಗಳಾಗಿದೆ.
ನನ್ನದೊಂದೇ ಕೋರಿಕೆ, ಸಾಧ್ಯವಾದಷ್ಟು ನೋಡಿದಂಥ ವೀಕ್ಷಕರಿರ್ಬೋದು ಅಥವಾ ದೊಡ್ಡ ಮಟ್ಟದ ವ್ಯಕ್ತಿಗಳಿರ್ಬೋದು, ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮ ಕೈಯಿಂದಾಗಲಿ ಅಥವಾ ತಮಗೆ ತಿಳಿದಂಥ ಯಾರೋ ಈ ದೇವಸ್ಥಾನವನ್ನು ಒಂದು ಅಭಿವೃದ್ಧಿ ಮಾಡಿಕೊಡ್ತಕ್ಕಂಥ ವ್ಯಕ್ತಿಗಳಿಗೆ ವಿಚಾರ ತಿಳಿಸಿ ಈ ಒಂದು ದೇವಸ್ಥಾನನ ಒಂದು ದೊಡ್ಡ ಮಟ್ಟಕ್ಕೆ ತರಬೇಕು ಅನ್ನೋದು ನಾನು ಎಲ್ಲ ಭಕ್ತಾದಿಗಳಲ್ಲಿ ಕೋರ್ಕೊಳ್ತೇನೆ. ಕುದುರೆ ಮೇಲೆ ಐಟಿ ಹಿಡಿದಿರುವಂಥದ್ದು
ಅಲ್ಲಿದೆ, ಕಾಣಿಸ್ತಿದೆ ವೀರಗಲ್ಲು ಇಲ್ಲಿದೆ ನೋಡಿ.
ಹಾ ಹಾ ಹೌದು, ಹಾ, ಇದು ಲಿಂಗದ ಒಂದು ಅವಶೇಷ,
ಆ, ಲಿಂಗದ ಕಳ ಕೆಳಭಾಗ ರೀ, ಪಾನಿಪೀಠ ಅಲ್ಲ, ಪಾನಿಪೀಠ ಅಂತ ಕರಿತೀವಲ್ಲ ಅದು ಇದು.
ಪಾಣಿಪೀಠ ಅಂತಾರಲ್ಲ ನೋಡಿ, ಇಲ್ಲೇ ಇಲ್ಲೇ ಇದೆ, ಪಕ್ಕದಲ್ಲೇ ಇದೆ ನೋಡಿ.
ಬಟ್ ಲಿಂಗ ಹುಡುಕ್ಬೇಕು,
ಲಿಂಗದ್ದು ಸಹ ಇಲ್ಲೇ ಇದೆ, ಮೂಲ ಲಿಂಗದ್ದು ಅವಶೇಷ
ಇಲ್ಲಿದೆ ನೋಡಿ, ಇದು ಲಿಂಗ. ಎಲ್ಲ ಹುಡುಕೊಂಬಂದ್ರೆ ಇಲ್ಲಿ ಬಿದ್ದೈತೆ ನೋಡಿ, ಇದು ಲಿಂಗ. ಇದು ಲಿಂಗ ಇಲ್ಲಿ ಬಿದ್ದಿದೆ, ಅದ್ರ ಪಾನಿಪೀಠ ಇಲ್ಲಿ ಬಿದ್ದಿದೆ, ಅಲ್ಲೊಂದು ವೀರಗಲ್ಲಿದೆ.
ವೀರಗಲ್ಲು. ಯುದ್ಧದ ಸಮಯದಲ್ಲಿ ಆ ರಾಜರುಗಳು ಒಂದು ಯುದ್ಧ ಮಾಡ್ತಿದ್ದಂಥ ಸಮಯದ ಆ ಒಂದು ಚಿತ್ರಣವನ್ನ ಈ ಒಂದು ವೀರಗಲ್ಲು ನಿಮ್ಗೆ ತೋರಿಸುತ್ತೆ.
ಹಿಂಗಿದೆ ನೋಡಿ, ಬ್ಯೂಟಿಫುಲ್. ಅಲ್ಲಿ ಶಿವಲಿಂಗ ನೋಡೋದಲ್ಲ, ಅದು ಚೋಳರ ಕಾಲದ್ದು ಅಂತ ಅಂತ ಒಂದು ಅದ್ಭುತವಾದ ಶಿವಲಿಂಗ ಇವತ್ತು ಕಸದ ಕೊಂಪೆಯಲ್ಲಿ ಬಿದ್ದಿದೆ. ಇನ್ನ ಇದಾವೆ.
ಇದೇ ನಮ್ಮ ಬೆಂಗಳೂರಿನಿಂದ ಹರಿದು ಬರ್ತಕ್ಕಂಥ ವೃಷಭಾವತಿ ನದಿ ಹಾಗೂ ಇನ್ನೊಂದು ಅರ್ಕ ಮುಂದೆ ಅದು ಜಾಯಿನ್ ಆಗಿ ಅರ್ಕಾವತಿ ನದಿಯಾಗಿ ಆ ಒಂದು ಹೆಸರು ಪಡೆದಿರ್ತದೆ ನೋಡಿ. ಆ ಕಾಲಘಟ್ಟದಲ್ಲಿ ಈ ನದಿ ಹೇಗಿತ್ತು ಅಂದ್ರೆ, ನಾವು ನದಿ ನೀರನ್ನ ಸ್ವ ಒಂದು ಜಲ ಅಂತ ಆಗ ಮರಳನ್ನ ಒಂದು ಗುಳ್ಳಿ ಮಾಡಿ ನೀರನ್ನ ಶೇಖರಣೆ ಮಾಡಿ ಒಂದ್ ಸ್ವಲ್ಪ ಹೊತ್ತು ಬಿಟ್ರೆ ಅದು ತಿಳಿ ಆಗ್ತಿತ್ತು. ಆ ನೀರನ್ನ ಡೈರೆಕ್ಟ್ ಆಗಿ ನಾವು ಕುಡಿತಾ ಇದ್ದು. ಆದ್ರೆ ಇವತ್ತಿನ ದಿವಸ ಈ ನೀರಲ್ಲಿ ನಾವು ಸಹ ನಮ್ ನಮ್ಮ ಕಾಲು ಸಹ ಹಿಡ್ದಿರುವಂತ ಒಂದು ಪರಿಸ್ಥಿತಿಗೆ ಬಂದಿದೆ. ನೋಡಿ ಹೇಗಿದೆ ಇಲ್ಲಿನ ಪರಿಸ್ಥಿತಿ ಹಾಗೂ
ಆಧುನಿಕತೆಯ ದುಷ್ಪರಿಣಾಮಗಳು ನೋಡ್ರಿ.
ದುಷ್ಪರಿಣಾಮ. ಏನಂದ್ರೆ ಬೆಂಗಳೂರಲ್ಲಿ ಅಥವಾ ಬೇರೆ, ಬರೀ ಬೆಂಗಳೂರು ಅಂತ ಹೇಳಲ್ಲ, ಎಲ್ಲಾ ಜಿಲ್ಲೆಗಳಿಂದ ಫ್ಯಾಕ್ಟ್ರಿಗಳಿರ್ಬೋದು, ಬೇರೆ ಕಾರ್ಖಾನೆಗಳಿಂದ ಇರ್ಬೋದು, ಬಿಡ್ತಕ್ಕಂಥ ಒಂದು ನೈರ್ಮಲ್ಯಯುಕ್ತ ತ್ಯಾಜ್ಯಗಳು ನೀರಲ್ಲಿ ಸೇರಿ, ನದಿ ನೀರಲ್ಲಿ ಸೇರಿ ಈ ದಿನ ಈ ನದಿಗೆ ಯಾರು ಸಹ ಇಳಿದಿರೋ ಮಟ್ಟಿಗೆ ಆಗಿದೆ. ಮತ್ತೆ ಆ, ಮನುಷ್ಯನಿಗೆ ಎಲ್ಲೋ ಒಂದ್ ಕಡೆ ನೀರು ಒದಗ್ಬೋದು, ಆದ್ರೆ ಪ್ರಾಣಿ ಪಕ್ಷಿಗಳಿಗೆ ಆ, ನೀರು ಸಿಗ್ಬೇಕಂದ್ರೆ ಇಂಥ ನ್ಯಾಚುರಲಿ ಬರ್ತಕ್ಕಂಥ ಒಂದು ನದಿ ಮೂಲಗಳು ಮುಖ್ಯವಾಗ್ತದೆ. ಆದ್ರೆ ಈಗಿನ ಇದ್ರಲ್ಲಿ ಆ, ಆ ನದಿ ಮೂಲನೇ ಹಾಳು ಮಾಡಾಗಿದೆ, ಹಾಳು ಮಾಡಿ ಅಷ್ಟು ಅಧ್ವಾನ ಮಾಡಿದ್ದಾರೆ. ನೋಡಿ ಹೇಗಿದೆ ಪರಿಸ್ಥಿತಿ
ಕರ್ರಿಗೆ ಇದೆ ನೋಡಿ ನೀರು, ನೊರೆ ಎಲ್ಲ ಬರ್ತಿದೆ.
ನೋಡಿ. ಈಗ ನೀವು ನೋಡಿದ್ರಲ್ಲ, ಇದೇ ನೀರು ಸಂಗಮ ಸೇರುತ್ತೆ, ಅಲ್ಲಿ ಇನ್ನೊಂದು ಮೂಲಗಳಿಂದ ಕಾವೇರಿ ನದಿ ಸೇರುತ್ತೆ. ಮುಂದೆ ಈ ಎರಡು ನೀರು ಮೇಕೆದಾಟಲ್ಲಿ ಜಾಯ್ನ್ ಆಗುತ್ತೆ. ಜನ ಅಲ್ಲೇ ಹೋಗಿ ಸ್ನಾನ ಮಾಡೋದ್ ಮಾಡ್ತಾರೆ. ಈ ನೀರು ನೋಡಿದ್ರೆ ಅಲ್ಲಿ ಸ್ನಾನ ಮಾಡೋಕ್ಕಾಗತ್ತಾ? ನಾವ್ ಹೇಳೋದು ಇದೊಂದು ಒಳ್ಳೆ ವಿಚಾರ ಅಂತ ತಿಳ್ಕೊಳ್ಳಿ. ಇದರಲ್ಲಿ ಯಾರಿಗೆ ದೂರ ಬೇಕು ಅನ್ನೋದಲ್ಲ, ಫ್ಯಾಕ್ಟ್ರಿಯಿಂದ ಆಗಿರ್ಬೋದು ಅಥವಾ ಕಾರ್ಖಾನೆಗಳಿಂದ ಆಗಿರ್ಬೋದು, ಆಚೆ ಹೊರಹೊಮ್ಮತಕ್ಕಂಥ ತ್ಯಾಜ್ಯಗಳ ಯುಕ್ತ ನೀರನ್ನ ಶುದ್ಧೀಕರಣ ಮಾಡಿ ಸಾಧ್ಯವಾದಷ್ಟು ನೂರಕ್ಕೆ ನೂರು ಭಾಗ ಇವತ್ತೇ ಮಾಡಿ ಅಂತ ಹೇಳ್ತಾ ಇಲ್ಲ, ಸಾಧ್ಯವಾದಷ್ಟು ಶುದ್ಧೀಕರಣ ಮಾಡಿ ನದಿ ಮೂಲಕ್ಕೆ ಬಿಟ್ಟರು ಸಹ ಕಾಲಕ್ರಮೇಣ ಕ್ರಮೇಣ ಮುಂದಿನ ಪೀಳಿಗೆಗಾದ್ರೂ ಒಂದು ಒಳ್ಳೆ ನದಿ, ಅಂದ್ರೆ ಅರ್ಕಾವತಿ ನದಿ ಇರ್ಬೋದು, ಬೇರೆ ಬೇರೆ ನದಿಗಳಿರ್ಬೋದು, ಬರೀ ಅರ್ಕಾವತಿ ನದಿ ಬಗ್ಗೆ ಮಾತ್ರ ಮಾತಾಡ್ತೀನಿ ಅಂತಲ್ಲ, ಎಲ್ಲಾ ನದಿಗಳು ಸಹ ನೈರ್ಮಲ್ಯದಿಂದ ಮುಕ್ತವಾಗುತ್ತೆ ಅನ್ನೋದು ನನ್ನ ಒಂದು ಉದ್ದೇಶ. ಮುಂದಿನ ಪೀಳಿಗೆಗೆ ನಾವು ಒಂದು ಒದಗಿಸ್ಬೋದಂತ ಒಂದು ನೈಸರ್ಗಿಕವಾದ ಸವಲತ್ತು ಅಂತಲೂ ಹೇಳಿದ್ರು ತಪ್ಪಾಗ್ಲಾರ್ದು.
ಹಿಂಗೆ ಸರ್ ಹೇಳಿದ್ರಲ್ವಾ, ಮುಂದಿನ ಪೀಳಿಗೆಗೆ ನಾವೇನಾದ್ರೂ ಸಂಪತ್ತನ್ನ ಉಳಿಸ್ಬೇಕು ಅಂತಂದಿದ್ರೆ ಅದು ನ್ಯಾಚುರಲ್ ರಿಸೋರ್ಸ್ ಮಾತ್ರ. What ever ನದಿ, ಕೆರೆ, ಭೂಮಿ, ಮಣ್ಣು, ಗಾಳಿ ಎಲ್ಲವೂ ಕೂಡ ಮುಂದಿನ ಪೀಳಿಗೆಗೆ ನಾವು ಉಳಿಸ್ಬೇಕಾಗಿರೋ ಸಂಪತ್ತು.
ವಾತಾವರಣ,
ಹಣ, ಆಸ್ತಿ, ಚಿನ್ನ, ಒಡವೆ ಅಲ್ಲ, ಅದನ್ನ ತಿನ್ನಕ್ಕೂ ಆಗಲ್ಲ.
ಅದು ಆಗಿನ ಕಾಲಘಟ್ಟದಲ್ಲಿ ಅವರು ಕೆಲಸ ಮಾಡದೆ ಆ ಸಂದರ್ಭ ಸಾಂದರ್ಭಿಕವಾಗಿ ಅವ್ರಿಗೆ ಸೇರ್ಬೇಕಾದಂತ ಹಣ ಇನ್ನೊಂದು ಮತ್ತೊಂದು ಸಿಗುತ್ತೆ.
ಸಿಕ್ಕೇ ಸಿಗುತ್ತೆ, ದುಡಿದ್ರೆ ಸಿಗುತ್ತೆ,
ಆದರೆ ವಾತಾವರಣ, ನೀರು ಇವೆಲ್ಲ ಕಲುಷಿತ ಆಗ್ಬಿಟ್ರೆ ಮುಂದಿನ ಪೀಳಿಗೆಗೆ ಅದರಿಂದ ಏನು ಉಪಯೋಗ ಇಲ್ಲ.
ಉಪಯೋಗ ಇಲ್ಲ. ಹ್ಮ್
ಆದ್ರ ಉಪಯೋಗ ಇರಬೇಕು ಅಂದ್ರೆ ನಾವು ಈಗಿಂದ ನಮ್ಮ ಕೈಲಾದಷ್ಟು ಅದನ್ನ ನೈರ್ಮಲ್ಯ ಆಗದಿರೋ ಹಾಗೆ ತಡೆಗಟ್ಟೋದಕ್ಕಾರು ಈಗ ಪ್ರಯತ್ನ ಪಟ್ರೆ ಮುಂದಿನ ಪೀಳಿಗೆ ಆದ್ರೂ ಆರೋಗ್ಯಕರವಾಗಿರುತ್ತೆ ಅನ್ನೋದು ನನ್ನ ಉದ್ದೇಶ. ಧನ್ಯವಾದ.
Thank you. ಈಗ ಮುರುಡಿ ಬಸಪ್ಪ ಅಂತ ಹೇಳ್ರಿ, ಆ ಹೊಳೆನ ದಾಟಿ ಬಂದ್ವಿ. ಆ, ಶಿವಮ್ಮ ಅವರು ನನ್ನನ್ನ ಈ ಪ್ಲೇಸಿಗೆ ಕರ್ಕೊಂಡ್ ಬಂದ್ರು. ಈ ಪ್ಲೇಸಿನ ಹಿನ್ನೆಲೆನ ಅವ್ರ ಬಾಯಿಂದ ಕೇಳೋಣ. ಅಲ್ಲಿ ಹೋಗೋಣ ಬರ್ರಿ ದೇವಸ್ಥಾನ. ಮುರುಡಿ ಬಸಪ್ಪ ಹೇಳಿ ಅಮ್ಮ, ಏನಮ್ಮ ಇದು ವಿಶೇಷ?
ನೋಡಿ ಬಸಪ್ಪ. ಇದು ವಿಶೇಷ ಏನಿಲ್ಲ ಸರ್, ಯಾವಾಗಲೂ ಇವರು ಒಂದು ಚಿಕ್ಕ ಗುಡ್ಡೆ ತರ ಕಲ್ಲಿನಲ್ಲಿದ್ರು.
ಹಾ ಹಾ
ಇವ್ರದ್ದು ಕಲ್ಲಲ್ಲಿ ಇದ್ದು ಇವ್ರ ಪವಾಡನೇ ಜಾಸ್ತಿ.
ಹಾ
ಹಾಗಾಗಿ ಇವ್ರನ್ನ ಕಟ್ಟಬೇಕು, ಮನೆ ಕಟ್ಟಬೇಕು, ಇದಕ್ಕೊಂದು ದೇವಸ್ಥಾನ ಮಾಡ್ಬೇಕು ಅನ್ಬೇಕಾದ್ರೆ ಆಗಿಲ್ಲ, ಯಾರ ಕೈಲೂ ಆಗಿಲ್ಲ.
ಹ್ಮ್ ಹ್ಮ್
ಆಗ ಅಲ್ಲಿ ಇಲ್ಲಿ ಮಾಡ್ತಾ ಇಲ್ಲಂತೆ, ದೇಗ್ಲು ಮಾಡ್ತಾ ಇಲ್ಲ ಅವ್ರ ಇವ್ರನ್ನ ಕೇಳಿ ಇದಕ್ಕೊಂದು ನೆಲೆ ಮಾಡಬೇಕು ಅಂತ ಅಂದ್ಬಿಟ್ಟು ಯಾವಾಗಲೂ ಸ್ವಾಮಿ ಬಿಸಿಲು ಒಣಗ್ತಾನೆ, ಮಳೆ ನೆನೆಯುತ್ತಾನೆ ಅಂತೆಲ್ಲ ಮಾಡ್ಕೊಂಡಿದ್ದು.
ಹ್ಮ್.
ಆಗ ಕೊನೆಗೆ ಇಲ್ಲಿ ಹಳ್ಳಿ ಜನ ಪಕ್ಕ ಪಕ್ಕಾಪುರವರು, ಚಿಣಕು ಇದು ದಾಪೇಗೌಡನ ದೊಡ್ಡಿ ಅಂತ ಅದೇ ಅವರು ಹಿರಿಯವರೆಲ್ಲ ಸೇರಿ ಈ ಸ್ವಾಮಿಗೆ ಒಂದು ನೋಡಿ ಹಿಂಗೆ ಕಬ್ಬಿಣದಲ್ಲಿ ನೆಲೆ ಮಾಡೋಣ ಅಂತ ಒಂದು ರಾತ್ರಿ ಒಳಗಡೆ ಇದನ್ನ ಒಂದು ಸ್ವಲ್ಪ ನೆಲೆ ಮಾಡಿರೋದು.
ಹ್ಮ್. ಹ್ಮ್. ಹಾ ಮಾಡಿರೋದು ಹಾ
ಹಾಗಾಗಿ ಇದು ಹೇಳ್ಕೊಳ್ಳುವಂಥ ತುಂಬ ಪ್ರತೀಕ್ಷೆ ಆದ ಸ್ವಾಮಿಯವರು. ಈ ಸುತ್ತಮುತ್ತ ಇರೋ ಎಲ್ಕಟ್ಟೆಗೆ ಇವರೊಬ್ಬರೇನೆ, ಅರಳಾಳ ಗ್ರಾಮಕ್ಕೆ ಸೇರಿದ್ದು ಸ್ವಾಮಿ ಇದು.
ಹ್ಮ್
ಹಾಗಾಗಿ ಇವ್ ಇವ್ರ ಬಗ್ಗೆ ಹೇಳ್ಕೋಬೇಕು ಅಂದ್ರೆ ತುಂಬ ಇದೆ. ಅದು ದೊಡ್ಡ ದೊಡ್ಡವರು ಒಂದು ಹಿರಿಯವರು ಸೇರಿ ಅದನ್ನ ಮಾತಾಡಿ ಹೇಳಿದ್ರೆ ಅದು ಇತಿಹಾಸ ಏನು ಅಂತ ಗೊತ್ತಾಗುತ್ತೆ. ಒಬ್ರು ಗೌಡ್ರಿದ್ರು, ಅವ್ರನ್ನೇ ಗೌಡ್ರನ್ನೇ ಕಾಂಟ್ಯಾಕ್ಟ್ ಮಾಡಕ್ ಬಂದೆ ನಾನು, ಅವರೆಲ್ಲ ಹೋಗಿದ್ದಾರೆ, ಸಿಕ್ಕಿಲ್ಲ.
ಹ್ಮ್
ಇದ್ರ ಇದ್ರ ಮಾಹಿತಿ ಇಷ್ಟು ಇದೆ. ಇದೇ ಮರಗಳು, ಈ ಕಡೆ ಎಲ್ಲ ಮರಗಳು, ಈ ಮರಗಳ ಅಂಡೆಲೆ ಸ್ವಾಮಿ ಇದ್ದು.
ಹ್ಮ್. ಇದಿದ್ದು ಹಾ
ಇವ್ರಿಗೆ ಈ ತರ ಏನು ಕಟ್ಟಿರ್ಲಿಲ್ಲ, ಬರೀ ಎಲ್ಲ ಸುಮ್ ಸುಮ್ನೆ ಸಣ್ಣ ಸಣ್ಣ ಕಲ್ಲು ಕಟ್ಟಡ ಇದ್ದದ್ದು.
ಹಾ ಹಾ ಹಾ
ಈಗ ಇತ್ತೀಚೆಗೆ ಒಂದು ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಇದನ್ನ ಮಾಡಿಸ್ಕೊಂಡು ಈ ಸ್ವಾಮಿ.
ಹಾ
ಇಷ್ಟನ್ನು ಮಾಡಿಸೋದಕ್ಕೆ ಬೆಳಕರ್ದೋಯ್ತು, ಬಿಟ್ಬಿಟ್ರು.
ಹಾ
ಹಾ ಬೆಳಕು ಕರಿಯೋ ಗಂಟ ಏನಿತ್ತು ಅದನ್ನ ಮಾಡಿದ್ರು.
ಹ್ಮ್
ಬೆಳಕು ಕರ್ದೋಯ್ತು. ಆಮೇಲೆ ನೋಡಿ ಇದು ಸೀಟು ಮುಂದೆಗಡಕ್ಕೆ ಒಂದ್ ಸ್ವಲ್ಪ ನೆಳ್ಳಾಗ್ಲಿ ಬರೋರು ಹೋಗೋರಿಗೆ ಮಾಡಿರೋದು.
ಮಾಡಿರೋದು ಹ್ಮ್
ಈ ಸ್ವಾಮಿದೆ ಇವ್ರನ್ನ ಅರಳಾಳ್ ಗ್ರಾಮದಲ್ಲಿ ಇವರು ಹೂವ ತಕೊಂಡು ಇವ್ರು ಆರ್ಡರ್ ತಕೊಂಡು ಹೋದ್ರೆ ಮಾತ್ರ ನಮ್ಗೆ ಅಲ್ಲಿ ಕೊಂಡ ಬಂಡಿ ಆಗೋದು.
ಹಾ
ಇವರು ಏನಾರ ಹೂವ ಕೊಟ್ಟಿಲ್ಲ ಅಂದ್ರೆ ಅರಳಾಳ್ ಗ್ರಾಮದಲ್ಲಿ ಕೊಂಡಗಳು ಆಗಲ್ಲ, ಪೂಜೆ ಆಗಲ್ಲ, ಏನೂ ಆಗಲ್ಲ.
ಹಾ
ಇವರು ವಾಗ್ದಾನ ಕೊಟ್ಟು ನಾನಿದ್ದೀನಿ ಅಂತ ಅಂದ್ರೆ ಎಲ್ಲ ಕೊಂಡ ಬಂಡಿಗಳು ಮಾಡ್ತಾರೆ. ಕೊಲ್ಲಾಪುರದಮ್ಮನ ತಾಯಿ ಅವರು ಗ್ರಾಮ ದೇವತೆ ಅವರು, ಅವ್ರದ್ದು ಸುಮಾರು ಹಿನ್ನೆಲೆ ಹಿಂದೆ ಬೇಕಾದಷ್ಟು ಪವಾಡಗಳಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರು ಹಿರಿಯವರು ಪೂಜಾರಪ್ಪರಿದ್ರು, ಅವರು ಅವ್ರ ತಂದೆ ಅವರು ಎಲ್ಲ ಏಕ ನಡ್ಸ್ಕೊ ಬಂದಿರುವಂತ ಪೂಜೆಗಳು. ದೇವ್ರ ಈ ಗ್ರಾಮದಲ್ಲಿ ಅಂದ್ರೆ ಇತಿಹಾಸ ತುಂಬಾ ಇದೆ.
ಹ್ಮ್
ತಿಳಿದವರು ಅದನ್ನ ಹೇಳಿದ್ರೆ ಎಲ್ಲ ಸರಿ ಹೋಗುತ್ತೆ, ನಿಂತು ಮಾಡೋರು ಯಾರು ಇಲ್ಲ ಸದ್ಯಕ್ಕೆ.
ಇಲ್ಲ.
ಇಲ್ಲಿ ಹಬ್ಬ ಹುಣ್ಣಿಮೆಗಳೆಲ್ಲ ಒಂದು ದೇವ್ರ ಕಾರ್ಯ ಮಾಡ್ಬೇಕು ಅಂದ್ರೆ ನೋಡಿ ಹಿಂಗೆ ಈ ಚಿಣಕುಪ್ಪೆ ದೊಡ್ಡಿಯವರು, ಇದು ದ್ಯಾಪೇಗೌಡನ ದೊಡ್ಡಿಯವರು, ಇವರು ಗೌಡ್ರುಗಳೆಲ್ಲ ಸೇರಿ ಇಲ್ಲಿ ಸ್ವಾಮಿಗೆ ವರ್ಷಕ್ಕೊಂದ್ಸಾರಿ ಎಲ್ಲ ಅನ್ನದಾನ ಬೇಕಾದಂಥದ್ದು ಮಾಡ್ತಾರೆ. ಸ್ವಾಮಿನ ಒಳಮೆಟ್ಟಿಸ್ಕೊಬರ್ತಾರೆ, ಪೂಜೆಗಳು ನಡೀತವೆ, ಮಾಡ್ತಾರೆ. ಆದ್ರೆ ಮುಂದೆ ನಿಂತು ನಮ್ ನಮ್ ದೇವಸ್ಥಾನಗಳಿಗೆ ಏನ್ ಮಾಡ್ಕೋಬೇಕು ಅನ್ನೋದು ಯಾರು ಮಾಡಲ್ಲ ಸರ್. ಹಾಗಾಗಿದೆ.
ಇದಿಷ್ಟು ಮುರುಡಿ ಬಸಪ್ಪ ಅವರ ವೈಭವ ಚರಿತ್ರೆ.
ಹ್ಮ್ ಹಾ
ಇಡೀ ಕಟ್ಟಡನ ಆ ನಿಯಮ ಇದ್ದಿದ್ದೆ ಹಂಗೆ ಅಂತೆ.
ಹೌದು
ದೇವಸ್ಥಾನ ಕಟ್ಟಬೇಕು ಅಂದ್ರೆ ಅದು ಒಂದು ನೈಟಲ್ಲಿ ಕಟ್ಟಬೇಕು, ಒಂದೇ ನೈಟಲ್ಲಿ ಬೆಳಗರೆಯೋದ್ರೊಳಗಡೆ ಅದು ಮುಗಿದು ಹೋಗ್ಬೇಕು ಅನ್ನೋ ಕಾರಣಕ್ಕೆ ಒಂದು ಒಂದೇ ನೈಟಲ್ಲಿ ಕಟ್ಟಿರ್ತಕ್ಕಂಥ ಸದ್ಯಕ್ಕೆ ಇಷ್ಟು ದೇವಸ್ಥಾನ ಇದೆ, ಮುರುಡಿ ಬಸಪ್ಪ ದೇವಸ್ಥಾನ.
ಎಲ್ಲ ಐತೆ. ಹಾ ಹೌದು ಹೌದು ಸರ್, ಹೌದು. ಎಷ್ಟು ದೇವಸ್ಥಾನ ಸರ್ ಅಷ್ಟೇ, ಮುರುಡಿ ಬಸಪ್ಪನ ದೇವಸ್ಥಾನ ನೋಡಿ. ಇಲ್ಲೇ ಅವ್ರೆ ನೋಡಿ ಗೌಡ್ರು.
ಹೋಗೋಣ ಮುಂದೆ ಹೋಗೋಣ. ಅಮ್ಮ ಕೊಲ್ಲಾಪುರದಮ್ಮ ದೇವಿಯಲ್ಲಿ ಇಲ್ಲೇ ಹೋಗ್ಬೇಕಾ? ಹಾ, ನೇರ ಗಂಟನಾ? ತುಂಬಾ ಕಷ್ಟಪಟ್ಟು ಹುಡುಕೋದ ಮೇಲೆ ಇನ್ನ ಒಂದು ಶಿಲೆ ಶಾಸನ ವೀರಗಲ್ ನನಗಿಲ್ಲಿ ಸಿಕ್ತು. ಹೊರಗಡೆ ಹೊಳ ಒಂದು ಪ್ರೈವೇಟ್ ಪ್ರಾಪರ್ಟಿ ಒಳಗಡೆ ಇದೆ. ಲಕ್ಕಿಲಿ ಅದನ್ನ ಅವರು ಡ್ಯಾಮೇಜ್ ಮಾಡಿಲ್ಲ, ನೀಟಾಗಿ ಇಟ್ಕೊಂಡಿದ್ದಾರೆ. ಯುದ್ಧದ ಪ್ರಸಂಗ ಇಲ್ಲಿರೋದು. ಇಲ್ಲೊಂದು ಶಿಲಾಶಾಸನ ಇತ್ತು ಅನ್ಸುತ್ತೆ, ಅದು ಅಕ್ಷರ ಎಲ್ಲ ಅಳಸೋಗವೆ. ಈಗಿರ್ತಕ್ಕಂಥದ್ದು ಒಂದೇ ಒಂದು ವೀರಗಲ್ಲು. ಅನೇಕ ಶಿಲಾಶಾಸನ ವೀರಗಲ್ಲುಗಳನ್ನ ಹುಡುಕೊಂತ ಬಂದಾಗ್ರಿ ಕೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಏನ್ ಬಂದೆ, ಇಲ್ಲಿ ಎರಡು ವೀರಗಲ್ಲು ನನಗೆ ಸಿಗಬೇಕಾಗಿತ್ತು. ಅಚಾನಕ್ಕಾಗಿ ಒಂದೇ ಸಿಕ್ತು. ತುಂಬಾ ಮಿಸ್ ಆಗಿದಾವೆ ವೀರಗಲ್ಲುಗಳು. ಅದೇ ನಾರಾಯಣ ಸ್ವಾಮಿ ದೇವಸ್ಥಾನ ಇತ್ತಲ್ರಿ, ಅಲ್ಲಿ ಕೊಡುಗೆ ಜಮೀನು ಅಂತ ಒಂದು, ಅಲ್ಲಿ ಎರಡು ಶಿಲಾಶಾಸನಗಳು ನನಗೆ ಸಿಗಬೇಕಾಗಿತ್ತು. ಅವು ಎಲ್ಲಿದಾವ ಅಂತ ಯಾರಿಗೂ ಗೊತ್ತಿಲ್ಲ, ಊರವ್ರಿಗೆ ಗೊತ್ತಿಲ್ಲ ಅವು ಎಲ್ಲಿದಾವೆ ಅಂತ. ಮತ್ ನನಗೆ ಹೆಂಗ್ ಗೊತ್ತಾಗ್ಬೇಕು ಹೇಳ್ರಿ. ಆ ಶಿಲಾಶಾಸನದೊಳಗೆ ಏನಿತ್ತು ಅಂತಂದ್ರಿ, ಸಾವಿರದ ಮೂರು ನೂರ ತೊಂಬತ್ತ ಮೂರರ ಕಾಲಕ್ಕೆ ಸೇರಿದ್ದಂಥದ್ದು. ಅದರಲ್ಲಿ ಈ ಶಂಗಪ್ಪ ಅಂತ ಬರ್ತಾರ್ರಿ, ನಾಡಿನ ದೊರೆ. ಆ ಆ ದೊರೆಯ ಕಾಲದ್ದದು ಆ ಶಿಲಾಶಾಸನ. ಅರುಳಹಳ್ಳ ಅಂತ ಊರಿಗಿದ್ದ ಹೆಸರು. ಅಲ್ಲಿ ಮಾರಣಗೌಡನ ಮಗ ಚಿಕ್ಕ ಅಯ್ಯಣ್ಣಯ್ಯ ಏನೋ ನಾರಾಯಣ ಸ್ವಾಮಿ ದೇವಸ್ಥಾನ ಇತ್ತಲ್ಲ, ಅದಕ್ಕ ದೇಣಿಗೆಗಳು ಅಥವಾ ಭೂಮಿಯನ್ನ ದಾನ ಮಾಡಿರ್ ಕೊಟ್ಟಿರ್ತಕ್ಕಂಥ ಮಾಹಿತಿ ಅದ್ರಾಗಿತ್ತು. ಆ ಶಿಲಾಶಾಸನನ ಇಲ್ಲ, ಊರವ್ರಿಗೆ ಗೊತ್ತಿಲ್ಲ ಆ ಶಿಲಾಶಾಸನ ಎಲ್ಲೈತಿ ಅಂತ ಹೇಳಿ. ಈಗ ಆ ದೇವಸ್ಥಾನ ನೋಡಿದ್ರ ಎಷ್ಟು ಪಾಳ ಬಿದ್ದೈತಿ. ಕೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಬಂದೆ, ಇಲ್ಲಿ ಎರಡು ಸಿಗ ವೀರಗಲ್ಲುಗಳು ಸಿಗ್ಬೇಕಾಗಿತ್ತು. ಅಚಾನಕ್ಕಾಗಿ ಒಂದು ಮಾತ್ರ ನನಗ ಸಿಕ್ಕೈತಿ, ಇನ್ನೊಂದು ಎಲ್ಲೈತೋ ಗೊತ್ತಿಲ್ಲ.
ನಮ್ಮೂರಲ್ಲಿ ಎಲ್ಲ ಒಂದು ಮೂವತ್ ಮೂವತ್ತೈದು ವರ್ಷದಿಂದ ಒಂದು ಗ್ಯಾಂಗ್ ಮಾಡಿಕೊಂಡ್ರೆ
ಮಾಡ್ಕೊಂಡಿರೋದು ಸರ್. ಇದೇ ರೇಷ್ಮೆ ಗೂಡ ಇದು?
ಇದು ಗೂಡು.
ಹಾ ಹಾ
ಫಸ್ಟ್ ಇದೇ ಮಾರ್ಕೆಟ್ ಇಂದ ತರುವಂತದ್ದು ಕಚ್ಚಾ ನಮ್ಗೆ.
ಹಾ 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 ಹಿಂಗ ಕಳ್ಳ ಹಿಂಗ್ ಮಾಡ್ತಾನೆ ಇರ್ಬೇಕಾ?
ಹಾ ಹೌದು, ಕಡ್ಡಿ ಹೊಡಿತಾ ಇರ್ಬೇಕು. ಕೆಜಿ ಲೆಕ್ಕ ಇದು ಮಾರೋದು.
ಇದು ಒಂದ್ ಕೆಜಿಗೆ ಎಪ್ಪತ್ತೈದು ಗಜ
ಒಂಬತ್ತು ಸಾವಿರದ ಎಂಟುನೂರು ಎಳೆ ಸರ್. ನಾವು ಇರೋ ಗಂಟ ಉಂಟಿಸ್ತಾ ಇದೀವಿ, ಆಮೇಲೆ ಅದು ಯಾವಾಗ ನಿಂತು ಹೋಗುತ್ತೋ ನಿಂತೋಗುತ್ತೆ.
ಹಾ.